ಅನಂತ ಕೋಟಿ ನಮಸ್ಕಾರಗಳು. ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನ್ರಿ. ಯಾಕಂದ್ರೆ ಇಲ್ಲಿ ನಾವು ಐದಾರು ದಿನದ ಹೊತ್ತಾಯ್ತು. ಎಲ್ಲ ನಮ್ಮ ರೈತ ಅಂದ್ರ ನಮ್ಮ ಕಾಕಾಗಳು, ಅಣ್ಣಗಳು, ತಮ್ಮಗಳು, ಹಂಗ ನಮ್ಮ ರೈತರನ್ನ, ರೈತರು ಯಾಕೆ ಸ್ವಲ್ಪ ಸಮಾಧಾನ ಆಗೋರು ಅಂತೇಳಿ ನಮ್ಮ ಉಡಾಳ್ ಮ್ಯಾಳ ಬ್ಯಾರೆ ಐತಿ. ಇವ್ರು ಸಮಾಧಾನ ಆದ್ರೆ ನಾವು ಒಂದ್ ಕೈ ನೋಡ್ತೀವಿ ಅಂತೇಳಿ. ಯಾಕಂದ್ರೆ ಇಲ್ಲೆಲ್ಲ ದೊಡ್ಡವ್ರಿಗೆ ಕಿಮ್ಮತ್ ಕೊಡ ಸ್ವಲ್ಪ ಸೈಡ್ ಅದಾರು. ಒಂದ್ ಮಾತ್ ಹೇಳಕ್ ಇಷ್ಟಪಡ್ತೇನ್ರಿ. ಏನೋ ಊರ್ ಊರ್ ತಿರುಗಿ ಹಾಡ್ತೀವು. ಒಂದ್ 2 ವರ್ಷ ಆಯ್ತ್ರಿ ಕಬ್ಬ ಕಡಿದು ಬಿಟ್ನಾ. ಈಗ ಒಂದ್ 20 ಲಕ್ಷ ಕೊಟ್ಟ ಕಾರ್ ಗಾಡ್ಯಾಗ ತಿರ್ಗಾಡಕತ್ತೀನಿ ಅಂದ್ರ ಯಾರೋ ಕೊಟ್ಟಿದ್ದಲ್ಲ ಅದು, ಒಂದು ಭಿಕ್ಷೆ ರೂಪದಾಗ ನೀವು ಕೊಟ್ಟಿದ್ದದು. ಅದನ್ನ ಹೇಳಕ್ ಇಷ್ಟಪಡ್ತೀವ್ರಿ. ಅಂದ್ರೆ ಇಲ್ಲಿ ರೈತರು ಈ ನಮ್ಮನೆ ಹೋರಾಟ ಮಾಡತ್ತಾರ, ಅಲ್ಲಿ ಹಿಂದ್ ಕೂತ ಏನಾತು ಏನಿಲ್ಲ ಅಂತ ಹೇಳಿ ಕೇಳ್ಕೊಳ್ಳೋರ್ಗೆ ಒಂದ್ ಮಾತು ಹೇಳ್ತನು. ಒಂದ್ ಎರಡ ಮಾತು ಹೇಳ್ತೇನ್ರಿ. ಬಡವ ಅಂದ್ರ ಬಗ್ಗಂಗಿಲ್ಲ, ರೈತಗೆ ಯಾವತ್ತು ಸೋಲಿಲ್ಲ. ಬಡವ ಅಂದ್ರ ಬಗ್ಗಂಗಿಲ್ಲ, ರೈತಗೆ ಯಾವತ್ತು ಸೋಲ್ ಅನ್ನೋದ ಇಲ್ಲ. ಓಕೆ, ಅಲ್ಲಿ ಹಿಂದ್ ಕೂತ ನರಿ ಬುದ್ಧಿ ತೋರಿಸುವಂತ ವ್ಯಕ್ತಿಗಳಿಗೆ ಒಂದ್ ಎರಡ್ ಲೈನ್ ಹಾಡ್ತೇನ್ರಿ, ತಪ್ಪು ತಿಳ್ಕೊಬೇಡ್ರಿ. ಕಡಿಗಾಲದಾಗ ಮಾಡಿದರೋ ಧರ್ಮ, ನಿಮ್ಮನ್ನ ಸುಡಲಾರ್ದ ಬಿಡುವುದಿಲ್ಲೋ ಕರ್ಮ. ನಮ್ಮ ಬೆವರ ಹರಿದ್ರು, ರಕ್ತ ಸುರಿದ್ರು, ಅನ್ನ ಕೊಟ್ಟದ ನಮ್ಮ ಧರ್ಮ. ನಮ್ಮ ಬೆವರ ಹರಿದ್ರು, ರಕ್ತ ಸುರಿದ್ರು, ಅನ್ನ ಕೊಟ್ಟದ ರೈತನ ಧರ್ಮ. ಕಡೆಗಾಲದಾಗ ಮಾಡಿದರೋ ಧರ್ಮ, ನಿಮ್ಮನ್ನ ಸುಡಲಾರ್ದ ಬಿಡುವುದಿಲ್ಲೋ ಕರ್ಮ. ಬೆವರ ಹರಿದ್ರು, ನಮ್ಮ ರಕ್ತ ಸುರಿದ್ರು, ಅನ್ನ ಕೊಟ್ಟದ್ದು ರೈತನ ಧರ್ಮ. ಓಕೆ, ಅದೇ ರೀತಿ.
ಅವ್ರ ಇವ್ರ ಹೆಸರು ತಗೊಂಗಿಲ್ಲ, ಒಬ್ಬರು ಮುಂದಾಗಿ ಬರ್ರಿ, ನಿಮಗೆ ಬೆಂಬಲ ಬೆಲೆ ಕೊಡ್ತೀವಿ ನಾವು, ನಮಗೆ ಫ್ಯಾಕ್ಟ್ರಿ ಕಬ್ಬು ಕಳಿಸ್ರಿ ಅಂತೇಳಿ. ಹಿಂದುಳಿದವ್ರು ನೋಡಾಕ ರೈತರು ಅದಾರೆಲ್ಲ, ಒಬ್ಬರು ಮುಂದಾಗಿ ಬರ್ರಿ, ರೈತರಿಗೆ ಅನುಕೂಲ ಆಕೈತಿ. ನೀವು ಎಲ್ಲಾರು ಹಿಂಗ ಮನ್ಯಾಗ ಕೂತ್ರಿ ಅಂದ್ರ ನಮ್ಮ ಹೋರಾಟ ನೀವು ಅದೇನ್ ರೇಟು ನಿಗದಿ ಮಾಡೋವರೆಗೂ ಈ ಹೋರಾಟ ನಿಲ್ಲಂಗಿಲ್ಲ. ಇನ್ನೇನ ಇಲ್ಲಿ ಸ್ಟ್ರೈಕ್ ಮಾಡತ್ತೀವಿ, ಇಲ್ಲಿದ್ ಬಿಟ್ಟು ಇನ್ನೇನು ಫ್ಯಾಕ್ಟ್ರಿ ಇದೇನ ರಾಜಕಾರಣಿಗಳು ಅದಾರಲ್ಲ, ಅವ್ರ ಮನೆಗೆ ಹೋಗೋ ರೋಡಿಗೆ ಸ್ಟ್ರೈಕ್ ಮಾಡೋದಾಕತಿ. ಯಾಕಪ್ಪ ಅಂದ್ರ ಇದು ಜನಸಾಮಾನ್ಯರಿಗೆ ತೊಂದರೆ ಆಗತೈತಿ. ಇನ್ನು ಅವ್ರಿಗೆ ಒಟ್ಟು ತೊಂದರೆ ಆಗ್ಬೇಕಲ್ಲ, ಅವಾಗ ಅರಿವು ಮೂಡ್ತೈತಿ ಅವ್ರಿಗೆ. ಅವ್ರಿಗೆ ತೊಂದರೆ ಆಗ್ಲಿಕ್ಕಂದ್ರ ಅವ್ರು ಮೂಡಂಗಿಲ್ಲ. ಹಾ, ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಬೇದ್ರು ಕೇಳವಾರಿ ಪ್ರೀತಿಯಿಂದ ಅದಕ್ಕೆ ಬಿಲ್ ಕೊಟ್ಟಿಲ್ಲ ಅವ್ರು. ಶಾಣೆಗಳು ಅವರು. ಎದಕ್ಕೆ ಮೋಸ ಮಾಡ್ಯಾರ ಅಂದ್ರೆ ನೀವು ಇದಕ್ಕಾಗಿ, ಬ್ಯಾರೆದಕ್ಕಲ್ಲ. ದಯವಿಟ್ಟ ಎಲ್ಲರೂ ಶಾಂತರಾಗ್ರಿ. ಮತ್ತೆ ಎಲ್ಲೆಲ್ಲೇ ನಂದ ಈ ವೇದಿಕೆ ಮುಖಾಂತರ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಚಳವಳಿಗಳನ್ನ ಅಲ್ಲೆಲ್ಲೇ ದಯವಿಟ್ಟು ಸಣ್ಣ ಪುಟ್ಟ ಪಾಪ ರಸ್ತೆಗಳನ್ನ ಅಲ್ಲಿ ಲೋಕಲ್ ಎಲ್ಲ ಬಂದ್ ಮಾಡಿ ನಮ್ಮ ಮಂದಿಗೆ ತ್ರಾಸ ಕೊಡೋದು ಬೇಡ ಆಗೈತೆ ಅಂತೇಳಿ ಈಗ ನಾ ವೇದಿಕೆಗೆ ನಿರ್ಣಯ ತಗೋತನ. ಮುಂದಿನ ದಿನಮಾನದಾಗ ಈ ಸರ್ಕಾರ.